ಕುಷ್ಟಗಿ ಪಟ್ಟಣದ ಹಿರಿಯ ನ್ಯಾಯವಾದಿಗಳಾದ ಫಕೀರಪ್ಪ ಚಳಗೇರಿ ಇವರ 65ನೇ ವರ್ಷದ ಹುಟ್ಟುಹಬ್ಬದ ಅಂಗವಾಗಿ ಇಲ್ಲಿನ ಕುಷ್ಟಗಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಒಳರೋಗಿಗಳಿಗೆ ಹಾಲು ಹಣ್ಣು ವಿತರಣೆಯನ್ನು ಕುಷ್ಟಗಿ ವಕೀಲರ ಸಂಘದ ವತಿಯಿಂದ ರೋಗಿಗಳಿಗೆ ಹಾಲು ಹಣ್ಣುಗಳನ್ನು ವಿತರಣೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ಹಿರಿಯ ನ್ಯಾಯವಾದಿಗಳಾದ ನಾಗಪ್ಪ ಸೂಡಿ ವಕೀಲರು ಕಾರ್ಯಕ್ರಮವನ್ನು ಕುರಿತು ಮಾತನಾಡಿದರು. ಈ ಸಂದರ್ಭದಲ್ಲಿ ವಕೀಲರಾದ ರಾಜು ಗಂಗನಾಳ್, ಅಯ್ಯಪ್ಪ ಪಲ್ಲೇದ್, ಉಪ್ಪಿನ ವಕೀಲರು ಅಮರೇಗೌಡ ಪಾಟೀಲ್, ವೆಂಕಟೇಶ್ ಕುಲಕರ್ಣಿ, ಸಂಗನಗೌಡ ಪಾಟೀಲ್ ಸೇರಿದಂತೆ ಹಲವಾರು ವಕೀಲರು ಉಪಸ್ಥಿತರಿದ್ದರು.
ಹಿರಿಯ ಸದಸ್ಯರಾದಂಥ ಸನ್ಮಾನ್ಯ ಶ್ರೀ ಫಕೀರಪ್ಪ ಚಳಗೇರಿಯವರು 65ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಆಚರಣೆಯ ಸಲುವಾಗಿ ಎಲ್ಲ ಮಾನ್ಯ ನಮ್ಮ ಗೌರವಾನ್ವಿತ ಎಲ್ಲ ವಕೀಲರು ಕೂಡ ಜೊತೆಯೊಂದಿಗೆ ಇಲ್ಲಿ ತಾಲೂಕಾ ಆಸ್ಪತ್ರೆಗೆ ಬಂದು ರೋಗಿಗಳಿಗೆ ಹಾಲು ಹಣ್ಣು ವಿತರಣೆ ಮಾಡಿ ಒಂದು ಅದ್ಧೂರಿಯಾದ ಕಾರ್ಯಕ್ರಮವನ್ನು ನೆರವೇರಿಸಿದ್ದಾರೆ. ಇವರ ಜೀವನ ಚರಿತ್ರೆ ಅಂತಂದರೆ, ಇವರು ಸ್ವತಂತ್ರ ಯೋಧರಾದ ಸೋಮಣ್ಣ ಚಳಗೇರಿ ಅಂತ ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತೆ. ಅವರ ಚಿರಂಜೀವಿಗಳ ಇವರು, ಸ್ವತಂತ್ರ ಯೋಧರ ಚಿರಂಜೀವಿಗಳವರು. 1989ರಿಂದ ಈ ಕುಷ್ಟಗಿ ನ್ಯಾಯಾಲಯದಲ್ಲಿ ಮತ್ತು ವಿವಿಧ ನ್ಯಾಯಾಲಯಗಳಲ್ಲಿ ತಮ್ಮ ವಕೀಲ ವೃತ್ತಿಯನ್ನು ಪ್ರಾರಂಭಿಸಿ ಇಂದಿಗೂ ಕೂಡ ಈ ರಾಜ್ಯ ಸರ್ಕಾರದ ನೌಕರಿಯಾಗಿ ಸೇವೆ ಸಲ್ಲಿಸ್ತಾ ಇದ್ದಾರೆ. ಮತ್ತು ಹನುಮಸಾಗರ ಕ್ಷೇತ್ರದಿಂದ ಜಿಲ್ಲಾ ಪಂಚಾಯತಿ ಸದಸ್ಯರಾಗಿಯೂ ಆಯ್ಕೆಯಾಗಿದ್ದಾರೆ. ಈಗ ತಮ್ಮ ಕುಷ್ಟಗಿ ನ್ಯಾಯಾಲಯದಲ್ಲಿ, ನಮ್ಮ ಕುಷ್ಟಗಿ ನ್ಯಾಯಾಲಯದಲ್ಲಿ ಅತ್ಯಂತ ಹಿರಿಯ ವಕೀಲರಾಗಿ ಎಲ್ಲ ವಕೀಲರ ಜೊತೆ ಒಂದು ಸೌಹಾರ್ದ ಸಂಬಂಧವನ್ನು ಹೆಂಗ ಅವರು ಕುವೆಂಪು ಅವರು ಹೇಳಿದರು, ಶಾಂತಿಯ ಸರ್ವ ಜನಾಂಗದ ಶಾಂತಿಯ ತೋಟ, ಸರ್ವ ಜನಾಂಗದ ಶಾಂತಿಯ ತೋಟ ಅನ್ನೋ ಒಂದು ಸಾಹಿತ್ಯಗಳ ಒಂದು ನಾಡುನುಡಿಯ ಮೇರೆಗೆ, ಎಲ್ಲ ಸರ್ವ ವಕೀಲರ ಒಂದು ಸಹಕಾರದ ಮೇರೆಗೆ ಪ್ರತಿಯೊಬ್ಬರು ಕೂಡ ಸಹಬಾಳ್ವೆಯಿಂದ ಸಾಮಾಜಿಕ ಸೇವೆ, ಸಾಮಾಜಿಕ ನ್ಯಾಯ ಮತ್ತು ಸಾಮಾಜಿಕ ಜೀವನದಲ್ಲಿ ಸಾಗಿಸತಕ್ಕಂಥ ಒಂದು ಹಿರಿಮೆ ನಮ್ಮ ಫಕೀರಪ್ಪ ವಕೀಲರಿಗೆ ಸಲ್ಲಿಸ್ತಪ್ಪ ಅಂತಂದ್ರೆ ಅದಕ್ಕೆ ಅತಿಶಯೋಕ್ತಿ ಏನಲ್ಲ. ನಾವು ಇವರು ಕೂಡ ಒಂದೇ ವಕೀಲರು, ಒಂದೇ ಆಫೀಸಿನ ಜೂನಿಯರ್ಸ್ ನಾವು. ಸಂಗನಗೌಡ ಪಾಟೀಲ್ ಅಂತ ಇದ್ರು ನಮ್ಮ ಹಿರಿಯ ವಕೀಲರು, ಜಾಲ್ಯಾಳದವರು ಎಸ್.ಎಚ್. ಪಾಟೀಲ್ ಅಂತ ಹೇಳಿ. ಅವರ ಆಫೀಸ್ನಲ್ಲಿ ಇವರು ಮತ್ತು ನಾನು ಮತ್ತು ವಿಟ್ಲಾಪುರ ಶರಣಪ್ಪ ಮೂರು ಕೂಡ ಒಂದೇ ಆಫೀಸ್ನಲ್ಲಿ ಜಾಯ್ನ್ ಆಗಿ ಇವತ್ತಿಗೂ ಕೂಡ ಒಳ್ಳೆಯ ಸೌಹಾರ್ದತೆಯಾಗಿ ನಾವು ಸೇವೆ ಸಲ್ಲಿಸ್ತಾ ಇದ್ದೇವೆ. ಇವರಿಗೆ ಭಗವಂತ 65 ವರ್ಷ ಅಲ್ಲ, 100 ವರ್ಷದ ಒಂದು ಆಚರಣೆ ಮಾಡಬೇಕು ಅಂತ ನಮ್ಮ ಆಸೆ ಐತೆ. ಅವರು ಸಾಮಾಜಿಕ ಸೇವೆಯಲ್ಲಿ ತೊಡಗಬೇಕು. ಅವರು ಜಾತ್ಯತೀತವಾಗಿ ಬೆಳೆದಂಥ ವ್ಯಕ್ತಿಗಳು, ಸ್ವತಂತ್ರ ಯೋಧರ ಒಬ್ಬರು ಚಿರಂಜೀವಿಗಳು. ಮನೆತನದಿಂದಲೂ ಕೂಡ ಒಳ್ಳೆಯ ಒಂದು ಒಕ್ಕಲ್ತನದ ಒಂದು ಮನೆತನದಲ್ಲಿ ಹುಟ್ಟಿ ಬೆಳೆದಂಥ ಒಂದು ಅವರ ಜೀವನ ಸುಗಮವಾಗಲಿ ಮತ್ತು ಹೆಚ್ಚಿಗೆ ಶ್ರೇಯಸ್ಸು ದೇವರು ಮತ್ತು ವಕೀಲರ ಸಂಘದ ಒಂದು ಎಲ್ಲ ಸದಸ್ಯರ ಒಂದು ಆಶೀರ್ವಾದ ಸಹಕಾರ ಇತ್ತು. ಅವರಿಗೆ ಒಳ್ಳೆಯ ಆರೋಗ್ಯ, ಆಯುಷ್ಯ, ಸಿರಿ ಸಂಪತ್ತು ಕೊಟ್ಟು 100 ವರ್ಷದ ಈ ಹುಟ್ಟುಹಬ್ಬ ಆಚರಣೆ ಮಾಡ್ಬೇಕಂತ ತಿಳ್ಕೊಂಡು ನನ್ನ ಆಸೆ ಐತೆ.